ಹರ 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 ಓಂ ಶ್ರೀ ಗುರು ಶ್ರೀ ಮಹಾದೇವಂ ನಾದಬಿಂದು ಕಲಾನ್ವಿತಂ ತತ್ವಾತ್ಮಕುಂಗುಣಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ವರುಣರೂಪ ವಿನಾಮೂರ್ತಿ ಸರ್ವಚೈತನ್ಯ ದಾಯಕಂ ಸರ್ವವ್ಯಾಪ್ತಿಮಯಾ ಶಾಂತಂ ಗುರುದೇವೋ ನಮಸ್ತುತೇ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾ ಮೂರ್ತಯೇ ನಮಃ.
ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪ ಶಾಂತಯೇ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ
ಹರ ಹರ ಮಹಾದೇವ.
ಜಗದ್ಗುರು ಸೋಮೇಶ್ವರ ಮಹಾರಾಜ
ಕಿ ಜಯ.
ಶಿವಯೋಗಿ ಅಮೋಘ
ಸಿದ್ದೇಶ್ವರ ಮಹಾರಾಜ ಕಿ ಜಯ.
ಜಗನ್ಮಾತಾ ಕುಂತಾದೇವಿ ಮಾತಾ
ಕಿ ಜಯ.
ಮಾದಣ ಮಲಕಾರ ಸಿದ್ದೇಶ್ವರ
ಮಹಾರಾಜ ಕಿ ಜಯ.
ಶ್ರೀ ಶಾವರ ಸಿದ್ಧಶೀಲಿ ಸಿದ್ಧ
ಮಹಾರಾಜ ಕಿ ಜಯ.
ಸಿದ್ಧರತ್ನ ಮದಗೊಂಡೇಶ್ವರ
ಮಹಾರಾಜ ಕಿ ಜಯ.
ಭೂತಾಳ ಸಿದ್ದೇಶ್ವರ
ಮಹಾರಾಜ ಕಿ ಜಯ.
ಭಗವತಿ ಭಾರತ ಮಾತಾ
ಕಿ ಜಯ.
ಅನಂತ ಕೋಟಿ ಸಾಧು ಸಂತ
ಮಹಾರಾಜ ಕಿ ಜಯ.
ಸಂಬಜೈ ನಮಃ
ಪಾರ್ವತೇ ಶಿವ ಹರ ಹರ ಮಹಾದೇವ. ಮಹಾದೇವ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಶ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಧ್ಯಾನಮೂಲಂ ಗುರುರ್ಮೂರ್ತಿ ಮಂತ್ರಮೂಲಂ ಗುರುರ್ವಾಕ್ಯಂ ಪೂಜಾಮೂಲಂ ಗುರುರ್ಪಾದಾಃ ಮುಕ್ತಿಮೂಲಂ ಗುರುಕೃಪಾಃ. ಶಿವನೇ ತಾನೆನಗೆಂದು ಗುರುವಾಗಿ ಬಂದು ಎನ್ನ ಸಂಸಾರ ಸಾಗರವ ದಾಂಟಿಸಿ ಅಖಂಡ ಪರಮ ಚೈತನ್ಯ ಶಿವಲಿಂಗವ ವಿಶ್ವದೊಳಗೆಲ್ಲಿಯೂ ಕಾಂಬಂತೆ ತೋರಿಸಿ ವಿಶ್ವವ ಲಿಂಗದೊಳಗೆ ತೋರಿ ಲಿಂಗವನ್ನ ನಂಗದೊಳು ಹೊರಗೆ ತೋರಿ ಅಂಗವ ಲಿಂಗದೊಳಗಿರಿಸಿ ರಕ್ಷಿಸಿದನಯ್ಯ ಎನ್ನ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಆದಿ ಜಗದ್ಗುರು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷರಹಿತನಾಗಿರತಕ್ಕಂಥ ಲೋಕಪೂಜ್ಯ ಲೋಕವ್ಯಂದ್ಯ 14 ಲೋಕಗಳನ್ನೆಲ್ಲ ತನ್ನ ಕುಕ್ಷದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರುವ ಶ್ರೀಮ ಜಗದ್ಗುರು ಸೋಮಲಿಂಗೇಶ್ವರರನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಪರಮಾರಾಧ್ಯ ಸಿದ್ಧಕುಲ ಚಕ್ರವರ್ತಿ, ಸ್ವಲ್ಪ ವಿಕೋ ಕಡಿಮೆ ಮಾಡಪ್ಪ, ಸಾಧು ದಿನಮಣಿ ಮಹಾಯೋಗಿ ಪುರುಷ ಪವಾಡ ಪುರುಷ ಅಘಟಿತ ಮಹಿಮಾ ಪುರುಷ ಸಪ್ತಜನ್ಮಗಳಲ್ಲಿ ಗುರುಸೇವೆಯನ್ನು ಮಾಡಿಕೊಂಡು ಸದ್ಗುರುನಾಥನ ಕೃಪೆಯನ್ನು ಪಡೆದು ಕಲಿಕಟ್ಟಿಯೇರಿ ಧರ್ಮನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು ಶಿವನಾಜ್ಞೆಯನ್ನು ಪಡೆದುಕೊಂಡು ಭುವಿಗಿಳಿದ ಶಿವಯೋಗಿ ಅಮೋಘ ಸಿದ್ಧೇಶ್ವರರ ಶ್ರೀಪಾದಗಳನ್ನು ತಲೆ ಮೇಲಿಟ್ಟುಕೊಂಡು ಕ್ಷೇತ್ರದ ಅಧಿದೈವತೆಯಾಗಿರತಕ್ಕಂಥ ಆದಿಶಕ್ತಿ ಸ್ವರೂಪಿಣಿ ಜಗಜ್ಜನನಿ ಬಗಳಾಂಬ ಮಹಾದಾಸೋಹಿ ಭಕ್ತ ಶಿರೋಮಣಿಯಾಗಿರತಕ್ಕಂಥ ಮಾತಾ ಶ್ರೀ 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 ಕೊಂತಾದೇವಿಯ ಪವಿತ್ರವಾದಂಥ ಕರ್ತೃಗದ್ದಿಗೆಗೆ ಶಿರ ಸಾಷ್ಟಾಂಗ ನಮಸ್ಕರಿಸಿ ನರಜನ್ಮ ಪಾವನಗೊಳಿಸಿದ ಪ್ರಾತಸ್ಮರಣೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಗಳವರ ಅಡಿದಾವರಿಗಳಲ್ಲಿ ತ್ರಿಕರಣದ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಕ್ಷೇತ್ರ ಕುಂತಿದೇವಿ ಬಬಲಾದ ಗ್ರಾಮದಲ್ಲಿ ವಾಸ್ತವ್ಯಗೊಂಡಿರುವಂಥ ಶ್ರೀ ಶಾವರಸಿದ್ದೇಶ್ವರರನ್ನ, ಶೀಲಿಸಿದ್ಧ ದೇವರನ್ನ, ಗ್ರಾಮದಲ್ಲಿರುವಂಥ ಎಲ್ಲ ದೇವರಗಳ ಪಾಂಡುರಂಗಾಗಲಿ ಹನುಮಂತನಾಗಲಿ ಇನ್ನಿತರ ಎಷ್ಟೋ ದೇವರುಗಳಿದ್ದರೂ ಕೂಡ ಎಲ್ಲ ದೇವರಗಳ ಗದ್ದುಗೆಗೆ ಹಣೆ ಮಣೆದು ಈ ಕ್ಷೇತ್ರದ ತಾಯಿ ಕುಂತಿದೇವಿಯ ಗದ್ದಿಗೆಯ ಪೂಜ್ಯ ಒಡೆಯರಲ್ಲಿ ಮತ್ತು ಶಿರನಾಳ ಗ್ರಾಮದಿಂದ ಆಗಮಿಸಿದಂಥ ಎಲ್ಲ ಪೂಜ್ಯಪ್ಪ ಒಡೆಯರಲ್ಲಿ, ಎಲ್ಲ ಪೂಜ್ಯರಲ್ಲಿ ತಮಗೆಲ್ಲ ಸಂಗೀತದ ರಸದೂಟವನ್ನು ಉಣಬಡಿಸುತ್ತಿರುವಂಥ ಝಳಕಿ ಗ್ರಾಮದ ಮಹಂತೇಶ್ ಗವಾಯಿಗಳವರೇ, ತಬಲಾವಾದಕರಾಗಿರತಕ್ಕಂಥ ಗುರುಲಿಂಗ ಜಂಗಮ ಮೂರ್ತಿಗಳಾದ ಮಹಂತಯ್ಯ ಸ್ವಾಮಿಗಳವರಲ್ಲಿ, ಬಸವಣ್ಣನಾಗಿರತಕ್ಕಂಥ ಸಿದ್ಧಾರ್ಥನಲ್ಲಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಬೇರೆ ಹಳ್ಳಿಗಳಿಂದ ಜನರು ಬಂದಿರ್ಬೋದು, ಆದರೆ ನನಗೆ ಅಷ್ಟೆಲ್ಲ ನೋಡೋಕ್ಕಾಗಲ್ಲ. ಅಕ್ಕಪಕ್ಕದ ಹಳ್ಳಿಗಳಿಂದ ಆಗಮಿಸಿದಂಥ ಎಲ್ಲ ಶರಣರಲ್ಲಿ ಮತ್ತು ಸುಕ್ಷೇತ್ರ ಬಬಲಾದಿ ಗ್ರಾಮದ ಎಲ್ಲ ಶರಣ ತಾಯಿ ತಂದೆಗಳೇ, ಮುದ್ದು ಮಕ್ಕಳೇ, ಮಹಾಜನ್ಗಳೇ, ಮಾತೆಯರೇ ಮತ್ತು ಸೌಂಡ್ ಸರ್ವಿಸಿನ ಮಾಲೀಕರಾಗಿರತಕ್ಕಂಥ ನಮ್ಮ ಮಲ್ಲಿನಾಥ್ ಅವರೇ, ತಮ್ಮೆಲ್ಲರಂತರಾತ್ಮದಲ್ಲಿ ಸಾಕ್ಷೀಭೂತನಾಗಿರುವಂಥ ಪರಮಾತ್ಮನಿಗೆ ಅನಂತಕೋಟಿ ಶರಣು ಶರಣಾರ್ಥಿಗಳು. ಆರಂಭದಲ್ಲಿ ಎಲ್ಲರೂ ಪ್ರಾರ್ಥನಾ ಮಾಡೋಣ. ಆ ಬಳಿಕ ಈ ಬಸವಣ್ಣಪ್ಪನನ್ನು ಕೇಳಿ ಪುರಾಣ ಎಲ್ಲಿಗೆ ಬಿಟ್ಟಿವಿ ಅನ್ನೋದನ್ನು ಅವ ತರಕು ಮಾಡಿ ಕೊಡ್ತಾನೆ, ಮುಂದುವರ್ಸೋಣ.